ಅಣ್ಣಿಗೇರಿಯ ರುದ್ರಮುನಿ ಮಹಾಸ್ವಾಮಿಗಳ ಅರವತ್ತನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಮೂರನೇ ದಿನವಾದ ಭಾನುವಾರ ಸಂಜೆ ನಡೆದ ಧಾರ್ಮಿಕ ಸಭೆಯಲ್ಲಿ ಕೇಂದ್ರ ಸಚಿವ prhalhad joshi ಭಾಗವಹಿಸಿದ್ದರು. ಶ್ರೀಮಠದ ಪೀಠಾಧಿಪತಿಗಳು, ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು. ನೇಗಿನಹಾಳದ ಸಿದ್ಧಾರೂಢ ಮಠದ ಅದ್ವೈತಾನಂದ ಭಾರತಿ ಮಹಾಸ್ವಾಮೀಜಿಗಳು ಭಾನುವಾರ ಸ್ಥಳೀಯ ದಾಸೋಹ ಮಠದ ಲಿಂ ಸದ್ಗುರು ರುದ್ರಮುನಿ ಮಹಾಸ್ವಾಮೀಜಿಗಳು ಜಾತ್ರಾ ಮಹೋತ್ಸವದ ಹಾಗೂ ಪುಣ್ಯ ಸ್ಮರಣೋತ್ಸವದ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಉಪದೇಶಾಮೃತ ಮಾಡಿದರು. ಅವರು ಮಾತನಾಡಿ, ಸಮಾಜದಲ್ಲಿ ಉತ್ತಮರ ಸಂಘವನ್ನು ಮಾಡುವುದರಿಂದ ನಮ್ಮ ಸುತ್ತಮುತ್ತಲಿನ ವಾತಾವರಣವೂ ಕೂಡ ಸುವ್ಯವಸ್ಥಿತವಾಗಿರುತ್ತದೆ. ದುರ್ಗುಣ ಸಂಘದಿಂದ ನಮ್ಮ ಜೀವನವೂ ಕೂಡ ನರಕ ಯಾತನೆಯನ್ನು ಅನುಭವಿಸುತ್ತದೆ. ಆದ್ದರಿಂದ ಉತ್ತಮರ ಆಯ್ಕೆಯನ್ನು ಮಾಡಿಕೊಂಡು ಅವರ ಸಂಘವನ್ನು ಮಾಡುವುದು ಮುಖ್ಯವಾಗಿದೆ ಎಂದು ಹೇಳಿದರು.
ಕೊಳ್ಳನ ಮಾಲಿ ಅದನ್ನ ನಿಮ್ಮ ಮನೆಗೆ ಒಯ್ತೀರ, ಅದನ್ನ ಅಲ್ಲೇ ತಿಪ್ಪಿಯಾಗಿ ಎಸೆದು ಹೋಗ್ತೀರಿ. ನೋಡಿ, ಬರೇ ಸಂಘ. ಹಂಗೇನೋ ಕೇಳಿದ ನಾವು ಮಹಾತ್ಮರ ಸಂಘ, ಶರಣರ ಸಂಘ, ಜ್ಞಾನಿಗಳ ಸಂಘ ಮಾಡಿದ್ವಿ ಅಂತಾರ ಪವಿತ್ರ ಆಗ್ತದ ನಮ್ಮ ಜನ್ಮ. ಯಾರ್ಯಾರೋ ಸಂಘ ಮಾಡಿದ್ವಿ ಅಂತಾರ ನಮ್ಮ ಜೀವನ ಹೆಣಕ್ ಹಾಕಿದ ಮಾಲಿ ಹೆಂಗ ಆಕೈತಿ? ಹೆಣಕ್ ಹಾಕಿದ ಮಾಲಿ ಮಾಲಿ ಕಿಮ್ಮತ್ ಐತೇನ್ರಿ? ಹೆಣಕ್ ಹಾಕಿದ ಮಾಲಿಗೆ ಕಿಮ್ಮತ್ತಿಲ್ಲ. ಮಹಾತ್ಮರ ಕೊರಳಾಗ ಹಾಕಿದ ಮಾಲಿಗೆ ಹೆಂಗ ಕಿಮ್ಮತ್ ಅದನೋ ಹಂಗ ನಾವು ಹೆಂಗ ನಾವು ಏನಾಗಬೇಕ್ರಿ ಅಂತ ಕೇಳಿದಾರ, ಮಹಾತ್ಮರ ಕೊರಳಾಗಿನ ಮಾಲಿ ಹಂಗ ನಾವು ಆಗಬೇಕು ಹೊರತಾಗಿ ಹೆಣದ ಕೊರಳಾಗಿನ ಮಾಲಿ ಹಂಗ ದುಷ್ಟರ ಸಂಘವನ್ನ ನಾವು ಮಾಡಾಕ್ ಹೋಗಬಾರ್ದು. ಅದಕ್ಕ ಬಸವಣ್ಣವ್ರು ಹೇಳ್ತಾರ, ಸಂಘ ಎರಡುಂಟು, ಒಂದು ಹಿಡಿ ಒಂದು ಬಿಡು. ಸಾರ ಸಜ್ಜನರ ಸಂಘವದು ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಮಂಗಳ ಮೂರುತಿ ನಮ್ಮ ಕೂಡಲ ಸಂಗನ ಶರಣರ ಅಂತ ಹೇಳಿ ಬಸವಣ್ಣವರು ಕೂಡ ಹೇಳಿದಾರ. ಹಂಗ ನಾವು ಏನು ಮಾಡಬೇಕು ಅಂತ ಕೇಳಿದಾರ, ಶ್ರೇಷ್ಠವಾದ ಮನುಷ್ಯ ಜನ್ಮ ಪರಮಾತ್ಮ ಕೊಟ್ಟಾಗ ಯಾರ ಸಂಘ ಮಾಡ್ರಿ ಅಂತ ಕೇಳಿದಾರ, ಮಹಾತ್ಮರ ಸಂಘ ಮಾಡ್ರಿ, ಜ್ಞಾನಿಗಳ ಸಂಘ ಮಾಡ್ರಿ, ಜ್ಞಾನಿಗಳ ಸಂಘ ಮಾಡ್ರಿ ಅಂತ ಕೇಳಿದಾರ. ಜ್ಞಾನಿಗಳ ಹೆಂಗ ಜ್ಯೋತಿ ಏನ್ ಮಾಡ್ತದ?
ಕೇಂದ್ರ ಸಚಿವ prhalhad joshi ಮಾತನಾಡಿ, ಧರ್ಮವೊಂದು ಪೂಜಾ ಪದ್ದತಿಯಲ್ಲ, ಧರ್ಮ ಎಂದರೆ ಜೀವನವನ್ನು ನಡೆಸುವಂತಹ ಸನಾತನ ಪದ್ಧತಿಯಾಗಿದೆ. ಧರ್ಮದಿಂದ ದಾರಿಯನ್ನು ಪಡೆಯುತ್ತೇವೆ, ಅದು ನಿಜವಾದ ಧರ್ಮವಾಗಿದೆ. ಪ್ರತಿಯೊಬ್ಬರೂ ಧರ್ಮದಿಂದ ಬದುಕುವುದನ್ನು ಕಲಿಯಬೇಕಾಗಿದೆ ಎಂದು ಹೇಳಿದರು.
ಧರ್ಮದಲ್ಲಿದೆ ಅನ್ನುವಂಥದ್ದು ನಾವೆಲ್ಲರೂ ಹಿಂದೂ ಒಂದು ಜಾತಿ ಅಲ್ಲ, ಸನಾತನ ಒಂದು ಜಾತಿ ಅಲ್ಲ. ನಮ್ಮಲ್ಲಿ ನೋಡ್ರಿ, ಈಗ ಜಾತಿ ಅಂದ್ರೆ ಯಾವುದು? ಜಾತಿ ಧರ್ಮಕ್ಕಿರುವ ವ್ಯತ್ಯಾಸ ಏನಂದ್ರೆ, ಇಂಥ ದೇವ್ರನ್ನಷ್ಟೇ ಪೂಜಿಸಬೇಕು, ಇಂಥ ಧರ್ಮಗ್ರಂಥ ಅಷ್ಟೇ ಓದಬೇಕು, ಇಂತಹ ಪ್ರವಾದಿ ಅಥವಾ ಇಂಥ ಇವ್ರನ್ನಷ್ಟೇ ಮಾಡ್ಬೇಕು. ಇವರ ಅದು ಇಲ್ಲ ಅಂತಂದ್ರ ಅದನ್ನ ನೀ ಮಾಡುದಿಲ್ಲ ಅಂತ ತಿಳ್ಕೊ. ನಿನ್ನನ್ನ ನಾನು ಕೊಂದರೂ ಸಹಿತ ಅದು ಪಾಪ ಅಲ್ಲ ಅಂತ ಕೆಲವು ಧರ್ಮಗಳು ಬೋಧಿಸ್ತಾವ. ಆದ್ರೆ ನಮ್ಮಲ್ಲಿ ಹೆಂಗದೇನ್ರಿ? ನಮ್ಮಲ್ಲಿ ಎಂತ ನೋಡ್ರಿ, ನಮ್ಮ ಧರ್ಮದ ಬಗ್ಗೆನೇ ವಿಮರ್ಶೆ ನಡೀತಾವ. ನಮ್ಮಲ್ಲಿ ಮೂವತ್ತ್ ಮೂರು ಸಾವಿರ ಕೋಟಿ ದೇವ ದೇವತೆಗಳು ಇದ್ದಾವ ಅಂತ ಹೇಳ್ತಾರೆ. ಇವನ್ ಪೂಜೆ ಮಾಡೋದಿಲ್ಲ, ಅವನ್ ಪೂಜೆ ಮಾಡು, ಯಾರನ್ನೂ ಮಾಡೋದಿಲ್ಲ, ಆದ್ರೂ ತಗೋ ಹ್ಞೂ ಅಂತಾರೆ. ನಮ್ಮ ಧರ್ಮದಿಂದ ಬದುಕು ಅಂತ ಹೇಳಿದ್ರು. ಹಾಗಾದ್ರೆ ಧರ್ಮ ಯಾವುದು? ಇದರ ಅರ್ಥವೇ ಹೇಳ್ತದ, ಧರ್ಮ ಒಂದು ಪೂಜಾ ಪದ್ಧತಿ ಅಲ್ಲ. ಧರ್ಮ ಅಂದ್ರೆ ಜೀವನವನ್ನ ನಡೆಸುವಂಥ, ಜೀವನಕ್ಕೆ ಒಂದು ಉನ್ನತಿಯನ್ನ ಕೊಡುವಂತಹದ್ದು ಧರ್ಮ ಅಂತ. ಹಾಗಾಗಿ ಈ ಧರ್ಮ ಏನಿದೆ, ಈ ಧರ್ಮದಲ್ಲಿ ನಾವು ಧರ್ಮೋ ಧಾರಯತಿ ಇತಿ ಧರ್ಮ ಅಂತಾರೆ. ಯಾವುದಂತ ಧರ್ಮದಿಂದ ಧಾರಣೆಯನ್ನ ಮಾಡಿ ಉನ್ನತಿಯನ್ನು ಪಡಿತೀವಿ, ಅದು ಧರ್ಮ. ಅದಕ್ಕೆ ನಮ್ಮಲ್ಲಿ ಏನ್ ಹೇಳ್ತಾರ, ಯಾರೇ ಇನ್ನೊಬ್ಬರಿಗೆ ಏನೋ ಮೋಸ ಮಾಡಿದ್ರು, ಟೊಪ್ಪಿಗೆ ಹಾಕಿದ್ರು, ಬೈದ್ರು, ಬಡಿದ್ರು, ಅನ್ಯಾಯವಾಗಿ ನಡ್ಕೊಂಡ್ರು ಅಂದ್ರೆ ಏನ್ ಹೇಳ್ತೀವಿ ನಾವು? ಇದು ಧರ್ಮ ಅಲ್ಲ ಅಂತ ಹೇಳ್ತೀವಿ. ಹಂಗಾರೆ ಮನೆಯೊಳಗೆ ಪೂಜಾ ಮಾಡೋದ ಧರ್ಮ ಆಗಿದ್ರೆ ಅದಕ್ಕೆ ಧರ್ಮ ಅಂತ ಯಾಕಂತಿದ್ದೀವಿ ನಾವು? ಅಂತಿದ್ದಾನ? ಅದರ ಅರ್ಥ ಪೂಜಾ ಪದ್ಧತಿ ಬೇರೆ. ನಿಮ್ಮ ಮನ್ಯಾಗ ನೀನು ಶಿವನ್ ಮಾಡು, ನಿಮ್ಮ ಮನ್ಯಾಗ ನೀ ವಿಷ್ಣುನ್ ಮಾಡು, ನಿಮ್ಮ ಮನ್ಯಾಗ ಶಂಕರನ್ ಮಾಡು, ಮತ್ತೊಂದು ಮಾಡು, ಮುಗಿದೊಂದು ಮಾಡು. ಆದ್ರೆ ಧರ್ಮದಿಂದ ಬದುಕು. ಮತ್ತು ಈ ನಮ್ಮ ಧರ್ಮದ ಬಗ್ಗೆಯೂ ಸಹಿತ ಎಂಥ ಉದಾತ್ತವಾದಂತಹ ಕಲ್ಪನೆ ನಮ್ದು. ಎಂಥ ಉದಾತ್ತವಾದಂತಹ ಕಲ್ಪನೆ ಅಂತಂದ್ರ, ನಮ್ಮ ಈ annigeri ಮಠ ಸಿದ್ಧಾಂತ ಪರಂಪರೆಯಲ್ಲಿ ಬಂದಿರುವಂತಹ ಮಠ, ಹೌದಲ್ರಿ? ಅದು ಸಿದ್ಧಾಂತ ಯಾರು? ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂತಹ ಶಂಕರ ಭಗವತ್ಪಾದರನ್ನ ಅವರ ಫಿಲಾಸಫಿಯನ್ನು ಒಪ್ಪಿರುವಂಥದ್ದು.
ಇಲ್ಲಿ ಎಂಥ ವಿಚಿತ್ರವಾದಂಥ ಎಂಥ ಇದು ಅಂತ ನಮ್ಮ ಬೇರೆ ಧರ್ಮದಾಗ ಹಿಂಗ ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಬೇರೆ ತಮ್ಮ ಧರ್ಮ ಅಂತ ಏನ್ ಕರ್ಕೋತಾ ಹೋದ್ರೆ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಜಾತಿಗಳು ಅವು ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ.
ಕರಿಕಟ್ಟಿಯ ಕೀರ್ತನ ಕೇಸರಿ ಗುರುನಾಥ ಶಾಸ್ತ್ರಿ, ಕೆಕೆಹಳ್ಳಿಯ ಸುಬ್ರಹ್ಮಣ್ಯ ಮಹಾಸ್ವಾಮೀಜಿಯವರು, ತಾವರೆಕೆರೆಯ ನಿರ್ಗುಣಾನಂದ ಮಹಾಸ್ವಾಮೀಜಿಗಳು ಉಪದೇಶಾಮೃತವನ್ನು ನೀಡಿದರು. ಈ ಮಹಾತ್ಮರು ಧರ್ಮ, ನೈತಿಕತೆ, ಸಮಾಜದ ಕುರಿತು ಉಪದೇಶಗಳನ್ನು ನೀಡಿದರು. ಅವರು ಜನರಿಗೆ ಧರ್ಮದ ಮೂಲಕ ಸಮಾಜದಲ್ಲಿ ಉತ್ತಮ ಬದಲಾವಣೆಗಳನ್ನು ತರಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ನೀಲಕಂಠ ಶಾಸ್ತ್ರಿ, ಷಣ್ಮುಖ ಗುರಿಕಾರ್, ಶರಣಬಸಪ್ಪ ದೇಶಮುಖ್, ಶ್ರೀ ಕುಮಾರ ಸಿಕ್ಕೆ ದೇಸಾಯಿ, ದ್ಯಾಮಣ್ಣ ಕುಗ್ಗಿ, ಶಂಕರಣ್ಣ ಯಾದವಾಡ್, ಪ್ರಕಾಶ್ ಅಂಗಡಿ, ಸಿದ್ದನಗೌಡರು ಪಾಟೀಲ್, ದೇವರಾಜ್ ದಾಡಿಬಾಯಿ ಮುಂತಾದವರು ಉಪಸ್ಥಿತರಿದ್ದರು. Amruth T V news, Annigeri.